ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ಇವತ್ತು ನಾನು ನುಗ್ಗೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಜೊತೆ ಅನ್ನದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ನು. ಬನ್ನಿ ಹೇಗೆಲ್ಲ ಮಾಡೋದು ನೋಡೋಣ. ಇಲ್ಲಿ ನಾನು 3 ನುಗ್ಗೆಕಾಯಿ ತೊಗೊಂಡಿದ್ದೀನಿ. ತುಂಬ ಎಳೆದಿತ್ತು, ತುಂಬಾ ಫ್ರೆಶ್ ಆಗಿತ್ತು ಕೂಡ. ಇದನ್ನು ನಾನು ಕಟ್ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ಏನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಡಾಯಿಯಲ್ಲಿ ನಾನು 2 ಟೀ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಚಟಪಟ ಸೌಂಡ್ ಬರಬೇಕು. ನಂತರ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಕೂಡ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸೇರಿಸ್ತಾ ಇದ್ದೀನಿ. ನಾನು ದೊಡ್ಡ ಗೆಡ್ಡೆ ಒಂದು ಗೆಡ್ಡೆ ನೀರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸ್ಮೂತ್ ಆಗೋವರೆಗೂ ಫ್ರೈ ಆಗಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಬೆಳ್ಳುಳ್ಳಿನ 4-5 ಎಸಳು ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ತಾ ಇದ್ದೀನಿ. ಜಾಸ್ತಿ ನೈಸಾಗಿ ಜಜ್ಜಿಲ್ಲ, ಸ್ವಲ್ಪ ಮ್ಯಾಶ್ ಮಾಡಿದ್ದೀನಿ ಅಷ್ಟೇ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ ಬೆಳ್ಳುಳ್ಳಿ. ನಂತರ ನೋಡ್ತಾ ಇರ್ಬೋದು, ಇದು ಒಂದು ದೊಡ್ಡ ಗೆಡ್ಡೆ ಟೊಮೊಟೊನ ಚಿಕ್ಕದಾಗಿ ಹೆಚ್ಚಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅದು ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ ಫ್ರೆಂಡ್ಸ್. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ ಹಾಕಿದಾಗ ಉಪ್ಪು ಹಾಕಿದರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಈಗ ನೋಡಿ, ನಾನು ಆ ನುಗ್ಗೆಕಾಯಿ ಏನಿತ್ತು ಅದನ್ನು ಸೇರಿಸ್ತಾ ಇದ್ದೀನಿ. ಈ ನುಗ್ಗೆಕಾಯಿನ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಒಳ್ಳೆ ಒಂದು ಮಿಕ್ಸ್ ಕೊಡಬೇಕಾಗುತ್ತೆ. ಎಣ್ಣೆಯಲ್ಲಿ ಈ ಥರ ನೀರು ಹಾಕ್ತೇನೆ. ಚೆನ್ನಾಗಿ ಫ್ರೈ ಮಾಡಿದರೆ ನುಗ್ಗೆಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ಅರಿಶಿನ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ಅನ್ನ ಜೊತೆ ಅಂತೂ ತುಂಬಾ, ಇದು ಪಲ್ಯ ಅನ್ನೋದಕ್ಕಿಂತ ಗೊಜ್ಜು ಅಂತಲೇ ಹೇಳ್ಬೋದು, ನುಗ್ಗೆಕಾಯಿ ಗೊಜ್ಜು ಅಂತ. ಸೂಪರಾಗಿರುತ್ತೆ ಈ ಗೊಜ್ಜು. ಯಾರು ತಿನ್ನಲ್ಲ ನೋಡಿ, ಇಷ್ಟಪಡಲ್ಲ ನೋಡಿ, ಅಂಥವ್ರು ಕೂಡ ಇಷ್ಟಪಡ್ತಾರೆ ಈ ನುಗ್ಗೆಕಾಯಿ ಗೊಜ್ಜು. ಈ ಗೊಜ್ಜಿಗೆ ನಾನೀಗ ಅದು ನುಗ್ಗೆಕಾಯಿ ಬೇಯಬೇಕಲ್ವ, ಅದಕ್ಕೆ ತಕ್ಕನಷ್ಟು ನೀರು ಸೇರಿಸ್ತೀನಿ. ಒಂದು ಗ್ಲಾಸ್ ಟೀ ಗ್ಲಾಸ್ ಅಂದರೆ 2 ಗ್ಲಾಸ್ ಸೇರಿಸಿದ್ದೀನಿ. ಆ ನುಗ್ಗೆಕಾಯಿ ಸಾಫ್ಟಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ ಈ ಟೈಮಿಗೆ ನಾನು ಇದನ್ನು ಇವಾಗ ಮುಚ್ಚುತ್ತೀನಿ. ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ ಮುಚ್ಚಿಬಿಟ್ಟು. ಈ ಟೈಮಲ್ಲಿ ಮುಚ್ಚೋಕ್ಕಿಂತ ಮುಂಚೆ ಫ್ರೆಂಡ್ಸ್, ಸಾರಿ, ಇದು ಮುಚ್ಚೋದಕ್ಕಿಂತ ಮುಂಚೆ ನಾನು ಕೊಬ್ಬರಿನ ಸೇರಿಸ್ತಿದ್ದೀನಿ. ಈ ಕೊಬ್ಬರಿ ಆಪ್ಷನಲ್ಲು, ನಿಮಗೆ ಇಷ್ಟಪಡೋವಂಥವ್ರು ಇದ್ದರೆ ಮಾತ್ರ ಇದನ್ನು ಕೊಬ್ಬರಿನ ಸೇರಿಸ್ಕೊಳ್ಳಿ. ಕೊಬ್ಬರಿನ ಕುದಿಯೋಕ್ಕಿಂತ ಮುಂಚೆನೇ ಹಾಕಿ ಕುದಿಸಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಈ ಗೊಜ್ಜಿಗೆ.
ಈಗ ನಾವು ಮುಚ್ಚೋಣ ಒಂದು ಪ್ಲೇಟು. 5 ನಿಮಿಷ ಚೆನ್ನಾಗಿ ಕುದೀಲಿ. ನೋಡ್ತಾ ಇರ್ಬೋದು ಚೆನ್ನಾಗಿ ಕುದ್ದಿದೆ. ಕುದ್ಬಿಟ್ಟು ನೀರು ಎಲ್ಲ ಕಡಿಮೆ ಆಗಿದೆ. ಈ ಟೈಮಲ್ಲಿ ನಾನು 1.5 ಟೀ ಸ್ಪೂನಷ್ಟು, ಚಿಕ್ಕ ಸ್ಪೂನ್ ಇದು, ಇದರಲ್ಲಿ ನಾನು 2 ಸ್ಪೂನ ಸಾಂಬಾರು ಪುಡಿ, ಹಾಗೆ ಗುರಾಳ್ ಪುಡಿ ಅಂತಾರೆ, ಹುಚ್ಚೆಳ್ಳು ಪೌಡರು, ಇದನ್ನು ನಾನು 2 ಸ್ಪೂನ್ ಹಾಕಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ ಹಾಕೋಣ. ನಮ್ಮನೇಲಿರೋ ಖಾರದ ಪುಡಿ ಕಲ್ಲರ್ ಇದೆ ಅಷ್ಟೇ ಫ್ರೆಂಡ್ಸ್, ಖಾರ ಇಲ್ಲ, ಅದಕ್ಕೆ ನಾನು 2 ಸ್ಪೂನ್ ಹಾಕಿದ್ದೀನಿ, ನೀವು ಕಡಿಮೆ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ನೀರು ತುಂಬಾ ಕಮ್ಮಿ ಆಗಿದೆ, ನನಗೆ ಗೊಜ್ಜು ರೀತಿ ಬೇಕಾಗಿದೆ, ಅನ್ನಕ್ಕೆ ಮಾಡ್ತಾಯಿದ್ದೀನಿ, ಅದಕ್ಕೆ ನಾನು ಇನ್ನು ಸ್ವಲ್ಪ ನೀರು ಸೇರಿಸ್ತೀನಿ ಫ್ರೆಂಡ್ಸ್. ಇದನ್ನು ಒಳ್ಳೆ ಒಂದು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ರುಬ್ಬ ಆಗಿಲ್ಲ, ರುಬ್ಬದೇನೆ ಮಾಡೋ ಅಂಥ ಗೊಜ್ಜಿದು ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕಂತೂ ಸೂಪರಾಗಿರುತ್ತೆ, ರೊಟ್ಟಿಗೂ ಕೂಡ ತುಂಬ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಚೆನ್ನಾಗಿ ಕುದೀತಾ ಇದೆ, ಇಷ್ಟೇ ಸಾಕು ಇದು. ಇದನ್ನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಬನ್ನಿ ಸರ್ವ್ ಮಾಡಿ ತೋರಿಸ್ತೀನಿ. ವಾವ್, ಸೂಪರಾಗಿತ್ತು ಫ್ರೆಂಡ್ಸ್ ನುಗ್ಗೆಕಾಯಿ ಗೊಜ್ಜು. ಅನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ ಇತ್ತು. ನೀವು ಕೂಡ ಟ್ರೈ ಮಾಡ್ತೀರಲ್ವಾ? ಪ್ಲೀಸ್ ಫ್ರೆಂಡ್ಸ್ ಟ್ರೈ ಮಾಡಿ ಹೇಗೆ ಬಂತು ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ friends. Thank you for watching.